Shri Sachidanand Sadguru Sainath Maharaj की जय.
SRI SAISANDESHA ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ನನ್ನಲ್ಲಿ ಪೂರ್ಣ ವಿಶ್ವಾಸವಿಡು, ನಿನ್ನ ಬೇಡಿಕೆಗಳನ್ನು ನನ್ನಲ್ಲಿಡು. ನಿನಗೆ ಯಾರು ತೊಂದರೆ ಪಟ್ಟುಕೊಳ್ಳಲು ಹೇಳಿದರು? ನಾನು ನಿನಗೆ ಸರಿಯಾದ ದಾರಿ ತೋರುತ್ತಿದ್ದರೂ ನೀನು ತಪ್ಪಾದ ದಾರಿಗೆ ಹೋಗುತ್ತಿದ್ದೀಯ. ನೀನು ನನ್ನಲ್ಲಿ ಭರವಸೆ ಇಟ್ಟಿಲ್ಲ. ನಾನು ನಿನಗೆ ನನ್ನ ವೇದಾಂತದ ರಹಸ್ಯವೆಲ್ಲವನ್ನೂ ತಿಳಿಸಿ ಸತ್ಕರ್ಮ ಭಕ್ತಿಯೆಡೆಗೆ ಒಯ್ದು ನಿನ್ನ ಜ್ಞಾನಕ್ಕೆ ನಾಂದಿಯಾಡುತ್ತೇನೆ. ನಿಜವಾದ ಧ್ಯಾನವೇ ನಿನ್ನ ಜೀವನವಾಗಬೇಕು. ಕೋಪ, ದುಃಖ, ಆಸೆಗಳು ನಿನ್ನನ್ನು ಚಂಚಲವನ್ನಾಗಿ ಮಾಡುತ್ತದೆ. ಅವುಗಳನ್ನು ನೀನು ನಿನ್ನ ವೈರಿಯೆಂದು ಭಾವಿಸಿ ಅವುಗಳನ್ನು ನಿನ್ನ ಹತ್ತಿರ ಸುಳಿಯಲು ಬಿಡಬೇಡ. ಹಾಗೆ ಮಾಡಿದ್ದಲ್ಲಿ ಅವುಗಳ ಶಕ್ತಿ ಕುಗ್ಗಿ ಅವುಗಳಿಂದ ನೀನು ದೂರವಾಗಬಲ್ಲೆ. ನಿಸ್ವಾರ್ಥ ಪ್ರಕ್ರಿಯೆ ಮತ್ತು ಆಲೋಚನೆಗಳು ನಿನ್ನ ಮನಸ್ಸನ್ನು ಶುದ್ಧ ಮಾಡುತ್ತದೆ. ಧ್ಯಾನದ ಮೂಲಕ ನಿನ್ನ ಚಿತ್ತವನ್ನು ಯೋಚನೆ ಮತ್ತು ಅನಿಸಿಕೆಗಳಿಂದ ಮುಕ್ತನಾಗಲು ಸಾಧನೆ ಮಾಡು.